ಅನ್ಯತಾ.
ಗಂಡ ಅಂದ್ರೆ ನನ್ನ ಗಂಡ ಅಲ್ಲ, ಅವರು ದೇವ್ರ ಥರ ಇದ್ರು ನಂಗೆ. ನನ್ನ ಪಾಲಿ ದೇವ್ರು ಇಲ್ಲದೆ ಹೋಯ್ತಲ್ಲ ದೇವ್ರೇ. ಅಯ್ಯೋ, ಕಲ್ಲನ್ನು ಸಮರ್ಥನು ದೇವ್ರಂತ ಪೂಜೆ ಮಾಡ್ತಿದ್ರಲ್ಲ ನನ್ನ ಗಂಡ ದೇವ್ರೆ. ಗಣಪತಿ ನೀನಂದ್ರೆ ಎಷ್ಟು ಆಸೆ ದೇವ್ರೆ. ಅಯ್ಯೋ ದೇವ್ರೆ. ಅವಳು ನಿನ್ನೆ ಸಮೇತ ಪಪ್ಪನ ಹತ್ರ ಹಾಸ್ಟೆಲ್ ಇದ್ದಾಗ ಮಾತಾಡಿದಾಳೆ, ಪಪ್ಪ ಇಂಚ ಉಲ್ಲಾರೀರು ನನ್ನ ಮಕ್ಕಳು ನನ್ನ ಪಪ್ಪ ಅಂದ್ರೆ ಅಷ್ಟು ಆಸೆ. ನನ್ನ ಮಕ್ಕಳನ್ನ ನಡ್ಕೊಂಡು ಹೋದವರೇ ಅಲ್ಲ, ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಕಾರ ಬೈಕಲ್ಲಿ ಬಿಡ್ತಿದ್ರು ನನ್ನ ಗಂಡ. ನಮ್ಗೆ ನಮ್ಗೀಗ ಯಾರ ಗತಿಯ ಪಾಪ, ಇನ್ಯಾರು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಬಿಡ್ತಾರೆ, ನಂಗೆ ಯಾರಿದ್ದಾರೆ? ನಂಗಾದ್ರೆ ನನ್ನ ಮಕ್ಕಳು ಹಾರ್ಟ್ ಅಟ್ಯಾಕ್ ಆದ್ರೂ ಆಗಿದ್ರು ಸಾಕಿತ್ತು. ನಂಗೆ ಯಾವುದೂ ಬೇಡ, ಚೆಕ್ಕು ಬೇಡ, ಯಾವುದೂ ಬೇಡ, ನನಗೆ ಗಂಡೇ ಬೇಕು ನಂಗೆ.
ನಾನು ಗಂಡನನ್ನಷ್ಟೇ ಅಲ್ಲ, ನನ್ನ ದೇವರನ್ನೇ ಕಳೆದುಕೊಂಡಿದ್ದೇನೆ. ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ನಾನು ಹೇಗೆ ಜೀವನ ಮಾಡ್ಲಿ? ನನಗೆ ಪರಿಹಾರ ಬೇಡ, ಯಾವ ಚೆಕ್ ಬೇಡ, ದಯವಿಟ್ಟು ನನ್ನ ದೇವರನ್ನ ನನಗೆ ವಾಪಸ್ ಕೊಡಿ. ಪಬ್ಲಿಕ್ ಇಂಪ್ಯಾಕ್ಟ್ ಬಳಿ ಅಳಲು ತೋಡಿಕೊಂಡ ಹರೀಶ್ ಪತ್ನಿ. ಕಾಲೇಜಿಗೆ ಹೋಗಲು ಪ್ರತಿದಿನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ರು. ಈಗ ಯಾರು ಕರ್ಕೊಂಡು ಹೋಗ್ತಾರೆ? ನಮ್ಮನ್ನ ಯಾರು ನೋಡ್ಕೊಳ್ತಾರೆ? ಕಣ್ಣೀರಿಟ್ಟ ಮೃತ ಹರೀಶ್ ಪತ್ನಿ ಆಶಾ. ಆನೆ ದಾಳಿಯಿಂದ ಸಾವನ್ನಪ್ಪಿದಂತಹ ಹರೀಶ್ ಅವರ ಪತ್ನಿ ಆಶಾ ಪಬ್ಲಿಕ್ ಇಂಪ್ಯಾಕ್ಟ್ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನಮ್ಮ ಮನೆಯ ಆಧಾರ ಸ್ತಂಭವೇ ಕಳಚಿ ಬಿದ್ದಿದೆ, ಈಗ ನಾವು ಹೇಗೆ ಜೀವನ ನಡೆಸೋದು ಅಂತ ಕಣ್ಣೀರನ್ನ ಹಾಕಿದ್ದಾರೆ. ನಾನು ನನ್ನ ಗಂಡನನ್ನಷ್ಟೇ ಕಳ್ಕೊಂಡಿಲ್ಲ, ನನ್ನ ದೇವರನ್ನೇ ಕಳೆದುಕೊಂಡಿದ್ದೇನೆ ಅಂತ ಕಣ್ಣೀರ್ ಹಾಕ್ತಿದ್ದಾರೆ. ನನಗಿಬ್ರು ಹೆಣ್ಣು ಮಕ್ಕಳಿದ್ದಾರೆ, ಮುಂದೆ ನಾವು ಹೇಗೆ ಜೀವನ ಮಾಡೋದು? ನನಗೆ ನಿಮ್ಮ ಪರಿಹಾರ ಬೇಡ, ಯಾವ ಚೆಕ್ ಬೇಡ, ದಯವಿಟ್ಟು ನನ್ನ ದೇವರನ್ನ ನನಗೆ ವಾಪಸ್ ತಂದ್ಕೊಡಿ ಅಂತ ಕಣ್ಣೀರನ್ನ ಇಟ್ಟಿದ್ದಾರೆ. ನನ್ನ ಮಗಳನ್ನ ಕಾಲೇಜಿಗೆ ಹೋಗೋದಕ್ಕೆ ಪ್ರತಿದಿನ ನನ್ನ ಗಂಡ ಕರ್ಕೊಂಡು ಹೋಗ್ತಾ ಇದ್ರು. ಈಗ ಅವಳನ್ನ ಯಾರು ಕರ್ಕೊಂಡು ಹೋಗ್ತಾರೆ, ನಮ್ಗೆ ಯಾರಿದ್ದಾರೆ ಅಂತ ಮೃತ ಹರೀಶ್ ಅವರ ಪತ್ನಿ ಆಶಾ ಕಣ್ಣೀರಿಟ್ಟಿದ್ದಾರೆ.
ಗೊತ್ತಿಲ್ಲ ಗಂಡ, ನನ್ನ ಗಂಡ ಸೊಪ್ಪಿಗಂತ ಹೋದವರು ಒಂದು ಲೋಟ ನೀರು ಕುಡ್ಕೊಂಡು ಹೋದವರು, ಸೊಪ್ಪಿಗಂತ ಹೋದವರು ಬರಲೇ ಇಲ್ಲ. ಏಳುವರೆಗೆ ನನ್ನ ಮಗಳನ್ನ ಶಾಲೆ ಬಿಡುವವರು, ಅಮ್ಮ ಪಾಪ ಬರಲಿಲ್ಲ, ಅಮ್ಮ ಪಾಪ ಬರಲಿಲ್ಲ ಅಂತ ಹೇಳಿದ್ಲು. ನಾನು ಎಲ್ಲರನ್ನೂ ಬರ್ಲಿಕ್ಕೆ ಹೇಳು, ಎಲ್ಲರಿಗೂ ಫೋನ್ ಮಾಡು, ಎಂತಾಯ್ತು ಏನು, ನನ್ನ ಗಂಡನಿಗೆ ಏನೋ ತೊಂದರೆ ಆಯ್ತೇನೋ ಅಂತ ತಿಳ್ಕೊಂಡೆ. ನಂಗೆ ಆನೆ ಅಂತ ಬಂದಿದೆ, ನಂಗೆ ಯಾವುದೂ ಸಹ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಮಗಳು ಪಾಪ, ಎರಡು ಹೆಣ್ಣು ಮಕ್ಕಳು ನನಗೆ. ಅವಳು ಭುವನೇಂದ್ರಲ್ಲಿ ಓದ್ತಾ ಇದ್ದಾಳೆ ಅವಳು. ಅವಳು ನಿನ್ನೆ ಸಮೇತ ಪಪ್ಪನ ಹತ್ರ ಹಾಸ್ಟೆಲ್ ಇದ್ದಾಗ ಮಾತಾಡಿದಾಳೆ, ಪಪ್ಪ ಎಂಚ ಉಲ್ಲಾರಿ ಇರು, ನನ್ನ ಮಕ್ಕಳೇ ನನ್ನ ಪಪ್ಪ ಅಂದ್ರೆ ಅಷ್ಟು ಆಸೆ, ನನ್ನ ಮಕ್ಕಳು ನಡ್ಕೊಂಡು ಹೋದವರೇ ಅಲ್ಲ, ಅಲ್ಲಿಂದ ಇಲ್ಲಿ ತನಕ ಅನ್ಕೊಂಡು ಕಾರ ಬೈಕಲ್ಲಿ ಬಿಡ್ತಿದ್ರು ನನ್ನ ಗಂಡ. ನಮಗೆ ನಮಗೀಗ ಯಾರು ಗತಿ, ಪಾಪ ವಯಸ್ಸಾದವರು ಅತ್ತೆ, ಹಾರ್ಟ್ ಪೇಷಂಟ್ ಅತ್ತೆ ಇದ್ದಾರೆ, ಅವರಿಗೆ ಎಂಬತ್ತೈದು ತೊಂಬತ್ತು ವರ್ಷ ಆಯಿತು, ಅವರಿಗೂ ಸಮೇತ ಔಷಧ ಮಾಡ್ತಿದ್ರು. ನನ್ನ ಮಕ್ಕಳಿಗೂ ಸಮೇತ ಹುಷಾರಿಲ್ಲ, ಸಣ್ಣವಳಿಗೆ ಅವಳಿಗೂ ಸಮೇತ ಮಣಿಪಾಲದಲ್ಲಿ ಎಷ್ಟು ಲಕ್ಷ ಗಟ್ಟಲೆ ನನ್ನ ಗಂಡ, ನನ್ನ ಗಂಡ ದೇವರಂತವ್ರು, ನನ್ನ ಗಂಡ ಅವ್ರು ನನ್ನ ಗಂಡಲ್ಲ, ನನಗೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ ನನ್ನ ದೇವರು, ನನ್ನ ದೇವರು. ಅಯ್ಯೋ ದೇವ್ರೆ, ನನ್ನ ಮಕ್ಕಳನ್ನ ಎಷ್ಟು ಚಂದ ನೋಡ್ಕೊಳ್ತಿದ್ರು ದೇವ್ರೆ. ನಂಗೆ ಒಂದು ಕೆಲಸ ಮಾಡಿ ಸಮೇತ ಗೊತ್ತಿಲ್ಲ ನನ್ನ ಗಂಡ, ಅಷ್ಟು ಚಂದ ನನ್ನ ನೋಡ್ಕೊಳ್ತಿದ್ರು ನನ್ನ ನನ್ನ ಮಕ್ಕಳು ನನ್ನ ಅತ್ತೆನೂ ಸಮೇತ. ನಮ್ಗೆ ಗಂಡಸ್ರೇ ಇಲ್ಲಲ್ಲ ದೇವ್ರೆ, ನಾವು ಯಾಕೆ ಈ ಊರಲ್ಲಿ ಇರುವುದು ಏನು ಮಾಡೋದು ನಂಗಂತೂ ಗೊತ್ತಿಲ್ಲ. ನನ್ನ ಗಂಡ ಬೇಕು ನನಗೆ, ನಮ್ಗೆ ಯಾವ ಪರಿಹಾರನೂ ಬೇಡ, ಅವ್ರಿಗೆ ಚೆಕ್ಕು ಬೇಡ, ಯಾವುದು ಬೇಡ, ನನ್ನ ಗಂಡನೊಂದು ತಂದು ಕೊಟ್ಟರೆ ಸಾಕು ದೇವ್ರೆ. ಅಯ್ಯೋ ದೇವ್ರೆ, ಕಾಲಿಗೂ ಕೈಗೂ ಪೆಟ್ಟಾಗಿದ್ರು ತೊಂದರೆ ಇರಲ್ಲ ಇದ್ದಿತ್ತು. ಮಣಿಪಾಲ ನನ್ನ ಹುಷಾರಿಲ್ಲ, ನನ್ನ ಮಕ್ಕಳ ಹುಷಾರಿಲ್ಲ, ಮಣಿಪಾಲಕ್ಕೆ ಹೋಗಿ ಒಂದಿಷ್ಟು ಸಣ್ಣ ಜ್ವರ ಬಂದರು ಮಣಿಪಾಲಕ್ಕೆ ಹೋಗಿ ಮಣಿಪಾಲಕ್ಕೆ ಹೋಗಿ ಅಂತ ಹೇಳ್ತಾರೆ ನನ್ನ ಗಂಡ. ಅವ್ರಿಗೆ ಕಾಲು ಕೈ ಪೆಟ್ಟಾಗಿದ್ರು ನಾನು ಯಾರನ್ನ ಹತ್ರ ಕೈ ಕಾಲಾದ್ರೂ ಬೇಡಿ ಆದ್ರೂ ನನ್ನ ಗಂಡನ ಮಣಿಪಾಲ ಸೇರಿಸಿ ನನ್ನ ಗಂಡನ ನೋಡ್ಕೊಳ್ಳೋದಿದ್ದೆ ನಾನು ದೇವ್ರೆ. ನನ್ನ ದೇವ್ರಂತ ಗಂಡನೇ ಇಲ್ಲಿ, ನಾನೇನು ಮಾಡೋದು ದೇವ್ರೆ. ಅಯ್ಯೋ ನನ್ನ ಮಕ್ಕಳ ಗತಿ ಅಂತ ಮಾಡೋದು ನಾನು. ನನ್ನ ಮಕ್ಕಳನ್ನು ಚಂದ ಓದಿಸ್ಬೇಕಂತ ಅವ್ರ ಕನಸು. ಈ ನಿಗಲು ಎಡ್ಡೆ ಓದೋಡು, ನಿನ್ನ ಗಾಣ ಜೋಕಲು ಇಜ್ಜಿ, ನಿಗಲು ಎಡ್ಡೆ ಓದೋಡು, ನಿಗಲು ಎಡ್ಡೆ ಓದೋಡು, ನಿನ್ನ ಅಮ್ಮನ ಎಡ್ಡೆ ತೂವ ನೋಡ್ದೆ, ನಿನ್ನ ನಿನ್ನ ಹಾಲಿನ ಅಕ್ಕನ ಜೋಕುಲು ಮಾತ ಎಡ್ಡೆ ಓದು, ಗೋಲ್ಡ್ ಮೆಡಲ್ ಪೂರ ದೆತ್ತೊಂಡ್ಯಾರು. ಶ್ರೇಯಾ ಈಲ ಎಡ್ಡೆ ಓದೋಡು, ಶ್ರೇಯಾ ಈ ಎಡ್ಡೆ ಓದೋಡು ಅಂತ ಪನನಿತ್ತೇರು ಎನ್ನ ಕಣನೆ. ನಿಗಲಿಗೂ ಏನ ಬೋಡ ಪನ್ಲೆ ಯಾನಂದ ಎತ್ತು ಕೊರ್ಪೆ, ನಿಗಲು ಎಡ್ಡೆ ಓದೋಡು, ಎಂಕಲ್ ಎಡ್ಡೆಡ್ ಇಪ್ಪೊಡು, ಎಡ್ಡೆಡ್ ಇಪ್ಪೊಡು, ಎಡ್ಡೆ ಮರ್ಯಾದೆ ಇಪ್ಪೊಡು ಅಂತ ಪನನಿತ್ತೇರು ಎನ್ನ ಕಣನೆ. ಅಯ್ಯೋ ದೇವ್ರೆ, ಎನ್ನ ಕಣನೆ, ಅಯ್ಯೋ ದೇವ್ರಂತ ಮನುಷ್ಯ ನನ್ನ ಗಂಡ. ಅಯ್ಯೋ ದೇವ್ರೆ, ದೇಯ್ಯ ದೇವ್ರು, ಅಯ್ಯೋ ದೇವ್ರು, ನನ್ನ ಗಂಡ ಕಲ್ಲಿದ್ದನು ಸಮೇತ ದೇವ್ರಂತ ಹೇಳಿ ಪೂಜೆ ಮಾಡುವ ನನ್ನ ಗಂಡ. ಅಯ್ಯೋ ನಾನು ಎಂತಂತ ನಾನೇ ಹೇಳುದು, ನಾನು ಎಂತ ಹೇಳುದು.
ಪ್ರತಿದಿನ ಸೊಪ್ಪು ಕೊಯ್ಯಕ್ಕೆ ಹೋಗ್ತಿದ್ರಾ?
ಹಾಂ, ಪ್ರತಿದಿನನೂ ಅಮ್ಮನಿಗೆ ಕಷ್ಟ ಆಗ್ತದಂತ ಹೇಳಿ ವಯಸ್ಸಾದವರಲ್ಲ, ಸೊಪ್ಪಿಗೆ ಹೋಗ್ತಿದ್ರು, ದಿನ ಸೊಪ್ಪಿಗೆ ಹೋಗ್ತಿದ್ರು ಅವರು. ದಿನ ಹೋಗಿ ಏಳುವರೆ ಒಳಗೆ ಬರ್ತಿದ್ರು. ಅವಳಿಗೆ ಶಾಲೆ ಬಿಡ್ಲಿಕ್ಕೆ ಉಂಟಲ್ಲ, ಹಾಗಾಗಿ ಅವಳು ಬಜಗೋಳಿಗೆ ಹೋಗ್ತಾಳೆ, ಅಪ್ ಆ್ಯಂಡ್ ಡೌನ್ ದಿನ ಹೋಗಿ ಬರ್ತಾರೆ. ಇನ್ನು ಯಾರು ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಬಿಡ್ತಾರೆ, ನಂಗೆ ಯಾರಿದ್ದಾರೆ?
ನಂಗಾದ್ರೆ ನನ್ನ ಮಕ್ಕಳು ಹಾರ್ಟ್ ಅಟ್ಯಾಕ್ ಆದರೂ ಆಗಿದ್ರು ಸಾಕಿತ್ತು.
ಸಮಾಧಾನ.
ನಂಗೆ ಯಾವುದೂ ಬೇಡ, ಚೆಕ್ಕು ಬೇಡ, ಯಾವುದೂ ಬೇಡ, ನನಗೆ ಗಂಡೇ ಬೇಕು. ನನಗೆ ಒಂದು ದಿನ ಅವ್ರು ನನ್ನನ್ನು ಬಿಟ್ಟಿರಲಿಲ್ಲ. ನಾನು ಅಮ್ಮನ ಮನೆಗೆ ನಾನೇ ಒಂದು ವಾರ ಕಟ್ಟಲೆ ತಿಂಗಳು ಕಟ್ಟಲೆ ಹೋಗಿ ಕೂತು ಬರ್ತಿದ್ದೆ ನಾನು ದೂರ ಅಂತ ಹೇಳಿಬಿಟ್ರೆ. ನನ್ನ ಗಂಡ ಒಂದು ದಿನ ಸಮೇತ ಅವರು ಒಂದು ಕ್ಷಣ ಸಮೇತ ಈ ಮನೆ ಬಿಟ್ಟಿದ್ದವರೇ ಅಲ್ಲ. ನಮ್ಮನ್ನು ಅಷ್ಟು ಚಂದ ಮಾಡಿ ನೋಡ್ಕೊಳ್ತಿದ್ರು. ಅಯ್ಯೋ ದೇವ್ರೆ, ಒಂದು ಹುಷಾರಿಲ್ಲ ಅಂದ್ರೆ ಬೇರೆ ಆಸ್ಪತ್ರೆನೇ ಬೇಡ, ಮಣಿಪಾಲಕ್ಕೆ ಈ ಪೋಲ ಮಣಿಪಾಲಕ್ಕೆ ಪೋಲ ಏತ್ ಖರ್ಚಾಣಲ ಮಲ್ಲೆ ಇಜ್ಜಂತ ಪನ್ಪಿದ್ರು. ಎನ್ನ ಜೋಕ್ಲಿಗೆ ಏತ್ ಹುಷಾರಿಪ್ಪಂದ ಅಲ್ಲಿಗೆ ಏತ್ ಲಕ್ಷ ಪದಿನೈದು ಇರುವ ಲಕ್ಷನ ಹೆಚ್ಚೇ ಖರ್ಚಾಣ ಬುಡ್ಡ, ಕಮ್ಮಿ ಖರ್ಚು ಖರ್ಚಾತಿಜ್ಜ ಅಲ್ಲಿಗೆ ಒಂತೆ ಮಿನಿ ದಿನ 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 ಆಸ್ಪತ್ರೆ ಮಣಿಪಾಲಡೆ ಇತ್ತೆ. ನಾನು ವರ್ಷ ಕಟ್ಲೆ ಇತ್ತೆ. ಎನ್ನ ಕಣ್ಣನ ದೇವರಂತ ಕಣ್ಣನೆ ಆಯನೆ ಕಾರು ಆತು ಖರ್ಚು ಮಲ್ದಿರ ಪಾಪ ಅರೆಗ ತುಲೆ ಇತ್ತೆ. ಏತ್ ಆನೆ ಅಂಚ ಬಂದು ಏತ್ ಬೇನ ಅನುಭವಿಸಿರ ಏನು. ಉನಸಕ್ ಬಂಜಿ ಬಂಜಿಗೆ ದಾಲ ಇಜ್ಜಿ ಎನ್ನ ಕಣ್ಣನಿಗೆ ಚಪಾತಿ ಮಲ್ದಿತ್ತಾರೆ. ಚಪಾತಿ ಪಂಡ ಇಷ್ಟೊಂದು ಆತು ಚಪಾತಿ ಮಲ್ದಿತ್ತೆ. ಎನ್ನ ಗಂಡನಿಗೆ ಒಂದು ಲೋಟ ನೀರೇ ಗತಿ ಆಡತ್ತ ದೇವ್ರೆ.
ಬೆಳಿಗ್ಗೆ ಚಪಾತಿ ಮಾಡಿದ್ರಾ?
ಬೆಳಿಗ್ಗೆ ತಿಂಡಿಗಂತ ಚಪಾತಿ ಮಾಡಿದೆ, ಅವ್ರು ಎಲ್ಲಿ ತಿಂದರೆ?
ಹ್ಞೂ.
ಅವ್ರು ಬಂದೇ ಇಲ್ಲಲ್ಲ, ಸೊಪ್ಪಿಗೆ ಹೋದರೆ ಬಂದಿಲ್ಲ. ಒಂದು ಲೋಟ ನೀರು ಮಾತ್ರ ಕುಡ್ತಿದ್ದವ್ರು.
ರೆಡಿ ಮಾಡಿಟ್ಟಿದ್ರಿ?
ಆ ಹಾ ರೆಡಿ ಮಾಡಿ ಇಟ್ಟಿದ್ದೆ ನಾನು.
ರೆಡಿ ಮಾಡಿಟ್ಟಿದ್ರಾ? ಹ್ಞೂ.
ಚಪಾತಿ ಪಲ್ಯ ಪೂರ ಎಲ್ಲ ರೆಡಿ ಉಂಟು, ಅವ್ರು ಮಾತ್ರ ಬರಲಿಲ್ಲ ಅಷ್ಟೇ. ನಾನು ಕ ಎಲ್ಲರ ಹತ್ರ ಹೇಳಿದೆ, ದಮ್ಮಯ್ಯ ನನ್ನ ಗಂಡನ ಹುಡುಕಿ ಕೊಡಿ, ಅವರನ್ನು ಮಣಿಪಾಲಕ್ಕೆ ಕರ್ಕೊಂಡು ಹೋಗುವ, ಕಾಲೋ ಕೈಗೋ ಪೆಟ್ಟಾಗಿರ್ಬೋದು, ಯಾವುದಾದ್ರೂ ಒಂದು ಉಡಿಯಲ್ಲಿ ಇರ್ಬೋದು, ದಮ್ಮಯ್ಯ ಹುಡುಕಿ ಕೊಡಿ ಅಂತ ಪೊಲೀಸ್ನವ್ರ ಹತ್ರ ಎಲ್ಲರ ಹತ್ರ ಊರು ಮನೆಯವ್ರ ಹತ್ರ ಎಲ್ಲರ ಹತ್ರ ನಾನು ದಮ್ಮಯ್ಯ ಹಾಕಿದೆ. ಅವ್ರಿಗೆ ಪಾಪ ಹುಡುಕಿದ್ರು ಪಾಪ, ಬೆಳಿಗ್ಗೆನೇ ಬಂದಿದ್ರಪ್ಪ, ನಾನು ಹೇಳಿದ ತಕ್ಷಣನೇ ಬಂದಿದ್ರಪ್ಪ ಎಲ್ಲರೂ ಸಮೇತ ನಮ್ಮ ಊರು ಮನೆಯವರು. ಆದರೆ ಎಂತ ಮಾಡು, ನನ್ನ ಹತ್ರ ಮಾತ್ರ ಹೇಳಲೆ ಹೀಗಾಯ್ತು ಅಂತ ಹೇಳಿ ನಾನು ಪೆಟ್ಟಾಯ್ತು ಅಂತ ಮಾಡಿದೆ. ಸಿಗ್ಲಿಲ್ಲ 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 ಅಂದರು. ನನಗೆ ಸಿಗಲೇ ಇಲ್ಲ.
ಅರ್ಜಿ ಹಾಕಿದ್ರಾ ಹಿಂದೆ ಏನಾದರೂ?
ಹೌದು, ಅರ್ಜಿ ಹಾಕಿತ್ತು ಪರಿಹಾರಕ್ಕೆ. ನಾನು ಹೋ ನಾಲ್ಕು ವರ್ಷದ ಹಿಂದೆನೂ ಎಷ್ಟು ವರ್ಷ ಸುಮಾರು ವರ್ಷ ಆಯಿತು ಪರಿಹಾರ ಆಗಿ, ಪರಿಹಾರ ಬರಲೇ ಇಲ್ಲ ನಮಗೆ.
ಹ್ಞೂ.
ನಾನು ಹೇಳಿದೆ ಪರಿಹಾರ ಸಾಯಲಿ ಮಾರ್ರೆ, ನಾವು ಹೋಗುವ ಗಂಜಿ ಹತ್ತಿಳು ನಮ್ಗೆ ಎರಡು ಹೆಣ್ಮಕ್ಳು ಹಿಡ್ಕೊಂಡು ನಮ್ಮ ತಾಯಿ ಮನೇಲೂ ಹೇಳಿದರು, ಸಾಯಲಿ ಬೇಡ ಎಲ್ಲರೂ ನಾವು ಇಲ್ಲೇ ಇರುವ, ಗಂಜಿ ತಿಳಿ ಕುಡ್ಕೊಂಡು ಇಲ್ಲೇ ಇರುವ ಅಂತ ನನ್ನ ಅಮ್ಮನ ಮನೇಲೂ ಸಮೇತ ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು. ಹೆಂಡತಿ ಮನೇಲಾಗಲಿ ಅವ್ರ ಸಂಬಂಧಿಕರ ಅಣ್ಣ ತಮ್ಮ ಅಕ್ಕ ತಂಗಿ ಯಾರ ಹತ್ರ ಎಷ್ಟು ಒಳ್ಳೆ ರೀತಿಯಲ್ಲಿ ಊರ ಮನೇಲೂ ಸಮೇತ ಹರೀಶ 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 ಅಂತ ಯಾರಿಗೂ ಒಂದು ಅನ್ಯಾಯ ಮಾಡ್ದಾರಲ್ಲ ನನ್ನ ಗಂಡ. ಒಂದು ತಪ್ಪು ಮಾತಾಡಿದ್ರೆ ಸಮ ಛೇ ಇಂಚ ಪಣ್ಣೆತದೆ ಯಾನ ಅಂಚ ಪನರ ಬಲ್ಲಿ ಇತ್ತುಂಡು ಏರ್ನ ಹಣೆಟ್ ಏನ ಬರೆದ ಏರೇ ಗೊತ್ತುಂಡು, ಏರು ಏತ ಸಮಯ ಇಪ್ಪೇರಿ ಮಾತಾರನ ಕೈಟ ನಮ್ಮ ಎಡ್ಡೆಡಿ ಇಪ್ಪೋಡಂತ ಪನನಿತ್ತೇರಿ ಅನ್ನ ಕಣ್ಣನ್ನೇ. ಯಾನ್ ಏನಾಂಡಲ ಪಣ್ಣಲ್ಲ ಅಂಚ ಪನರ ಬಲ್ಲಿದೆ. ಅಗಲು ಬೋರ್ಡ್ ಆಪೇರು ಮೊಗಲು ಬೋರ್ಡ್ ಆಪೇರು ಮಾತೆರ್ನ ಕೈಟ ಎಡ್ಡೆಡಿ ಇಪ್ಪೋಡು ಪಣ್ಣೇರು ಹೆಂಗಾರೇ ಇಜ್ಜಾಂಡ.
ಅಂತ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.